ಗೆಳೆಯರೇ ನಮಸ್ಕಾರ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರೂ ಚಾನಲ್ ಸಬ್ಸ್ಕ್ರೈಬರ್ಸ್ ಮಾಡಿಕೊಂಡಿಲ್ಲ, ಮಾಡಿಕೊಳ್ಳಿ. ನಿಮಗೆ ಮೇಡಮ್ ಜೊತೆ ರಿಲೇಶನ್ಶಿಪ್ ನಾವು ಮಾಡಿಕೊಡುತ್ತೇವೆ. ಇವರ ಜೊತೆ ನಿಮಗೆ ಸೆಟಪ್ ಮಾಡಿಕೊಡುತ್ತೇವೆ. ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ವಿಡಿಯೋದಲ್ಲಿ ಕೊನೆಯದಾಗಿ ಹೇಳುತ್ತೇವೆ. ಬನ್ನಿ ಹಾಗಾದರೆ ಇವರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಗೆಳೆಯರೇ, bank manager ಆಗಿರುವಂತಹ ಸುಂದರ ಶ್ರೀಮಂತ ಒಡತಿಗೆ ಸುಖ ಕೊಡಲು ಪರ್ಮನೆಂಟ್ ಮಿಂಡಬೇಕು ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಹೆಸರು ಶೋಭಾರಾಣಿ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. bank manager ಆಗಿದ್ದಾರೆ. ಸಾಕಷ್ಟು ದುಡ್ಡು ಆಸ್ತಿ ಇದೆ, ಆದರೆ ಸುಖ ಕೊಡಲು ಯಾರೂ ಇಲ್ಲ. ಊರು ಹುಬ್ಬಳ್ಳಿ. ಎಲ್ಲಿ ಇರುತ್ತಾರೆ? ಗಂಡ ಇಲ್ಲ, ಮಕ್ಕಳು ಇಲ್ಲ, ಒಂಟಿಯಾಗಿ ಇದ್ದೇನೆ, ವಿಧವೆ, ಜೀವನ ಸಾಕಾಗಿದೆ ಎಂದು ಹೇಳಿಕೊಂಡಿದ್ದಾರೆ. ಆಸೆ ಅರ್ಜೆಂಟ್ ಒಳ್ಳೆಯ ಮಿಂಡ ಬೇಕು. ನೀವು ಕೇಳಿದಷ್ಟು ದುಡ್ಡು ಕೊಡಲು ನಾನು ರೆಡಿ ಇದ್ದೇನೆ. ನನ್ನ ಹತ್ತಿರ ಬರಬೇಕಾದರೆ ಗಂಡು ಹೇಗಿರಬೇಕು? ಹನ್ನೊಂದು, ಬ್ಯಾಂಕ್ ಮ್ಯಾನೇಜರ್ಗೆ ಸುಖ ಕೊಡಲು ಪರ್ಮನೆಂಟ್ ಮಿಂಡ ಬೇಕಾಗಿದ್ದಾರೆ. ಎರಡು, ಯಾವುದೇ ಕಾರಣಕ್ಕೂ ಮೋಸ ಮಾಡುವಂಥ ವ್ಯಕ್ತಿ ನನ್ನ ಹತ್ತಿರ ಬರಬಾರದು ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಮೂರು, ಜೀವನದಲ್ಲಿ ಎಂಜಾಯ್ ಮಾಡುವ ಆಸಕ್ತಿ ಇದ್ದರೆ ಯಾರು ಬೇಕಾದರೂ ಬರಬಹುದು. ನನಗೆ ಚೆನ್ನಾಗಿ ಸುಖ ಕೊಡುವ ವ್ಯಕ್ತಿ ಬೇಕು. ನಾಲ್ಕು, ದುಡ್ಡು ಬೇಕಾದರೆ ಎಷ್ಟು ಬೇಕಾದ ಕೊಡುತ್ತೇನೆ, ಸುಖ ಮಾತ್ರ ಚೆನ್ನಾಗಿ ಕೊಡಬೇಕು ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಐದು, ನನ್ನ ಮನೆಗೆ ಬರಬೇಕಾದರೆ ನನ್ನ ಜೊತೆ ಮಾತನಾಡಬೇಕು, ಆಮೇಲೆ ನಿರ್ಧಾರ ಮಾಡುತ್ತೇನೆ. ಇಪ್ಪತ್ತೈದರಿಂದ ಅರವತ್ತು ವರ್ಷದ ಮುದುಕಾದರೂ ಸರಿ, ನನಗೆ ಓಕೆ. ಆರು, ಇಲ್ಲಿ ಯಾವುದೇ ಜಾತಿ ಆದರೂ ಪರವಾಗಿಲ್ಲ, ನಂಬಿಕೆ ಇರುವಂಥವರಿಗೆ ನಾನು ಇಲ್ಲಿ ಅವಕಾಶ ಕೊಡುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ ಗೆಳೆಯರೇ. ಮೇಡಮ್ ಅವರಿಗೆ ಫೋನ್ ಮಾಡಿ. ಗೆಳೆಯರೇ, ಮೇಡಮ್ ಅವರ ಫೋನ್ ನಂಬರ್ ಬೇಕಾದರೆ ನಾವು ಬ್ರೋಕರ್ ನಂಬರ್ ಕೊಟ್ಟಿದ್ದೇವೆ. ಬ್ರೋಕರ್ ನಂಬರ್ಗೆ ಫೋನ್ ಮಾಡಿದರೆ ಮೇಡಮ್ ನಂಬರ್ ಕೊಡುತ್ತಾರೆ. ನೀವು ಮೇಡಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಳ್ಳಬಹುದು. ದಯವಿಟ್ಟು ಬ್ರೋಕರ್ ನಂಬರ್ಗೆ ಫೋನ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ.